ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಬಿ ಎಸ್ ವೈ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ವಿಜಯೇಂದ್ರ ಅಣ್ಣನವರಿಗೆ. ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಕ್ಷಕ್ಕೆ, ಶಿಲ್ಪಾ ಪಾಲ್ಕರ್ ಅವರಿಗೆ, ಗಂಗಾಧರ್ ಗೌಳಿ ಅವರಿಗೆ, ಅಟ್ಟು ಭಾಜಪಾ ಸದಸ್ಯರುಗಳಿಗೆ, ಬೋಲೋ ಭಾರತ್ ಮಾತಾ ಕಿ.
ಜೋರಾಗಿ ಹೇಳ್ರಿ.
ನಮ್ಮ ಪಕ್ಷದವರೆಲ್ಲ ನನಗೆ ಸಹಕಾರ ಮಾಡಿ
ಮುಂದೆ ಬರಬಾರ್ದು, ಬರುವುದಿಲ್ಲ ಅನ್ನುವಂಥ ಭರವಸೆಗಳನ್ನು ನಾವು ಕೊಡ್ತೇವೆ. ಸದಾ ನಮ್ಮ ಪಟ್ಟಣದ ಜನರ ಹಿತ ಹಿತದೃಷ್ಟಿಗೋಸ್ಕರ ಇವತ್ತಿನ ದಿನ ತಾವು ನೀವು ತಮ್ಮ ಎಲ್ಲರ ಆಶೀರ್ವಾದದಿಂದ, ಇವತ್ತು ಗ್ರಾಮ ದೇವಿಯರ ಆಶೀರ್ವಾದದಿಂದ, ಸರ್ವ ಗುರು ಹಿರಿಯರ ಆಶೀರ್ವಾದದಿಂದ ನಮ್ಮನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಪಕ್ಷದಿಂದ ವರಿಷ್ಠರು ಎಲ್ಲರೂ ಕೂಡಿಸಿ ನಮಗೊಂದು ಸ್ಥಾನಮಾನ ಕೊಟ್ಟರಿ. ಅದನ್ನು ಖಂಡಿತವಾಗಿ ನಾವು ಉಳಿಸ್ಕೊಂಡು ಹೋಗ್ತೀವಿ ಅನ್ನುವಂಥ ಭರವಸೆಗಳನ್ನು ತಮ್ಮಲ್ಲಿ ನಾನು ನೂರಕ್ಕೆ ನೂರು ಹೇಳಲಿಕ್ಕೆ ಅಪೇಕ್ಷೆ ಪಡ್ತೀನಿ. ನನಗೆ ಮಾತಾಡ
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಭಾರತ್.